ಓಂ ಶಾಂತಿ. ಮುರಳಿಯ ದಿನಾಂಕ 6/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ಇದೇ ಚಿಂತೆ ಇರಬೇಕು, ನಾವು ಹೇಗೆ ಎಲ್ಲರಿಗೂ ಸುಖಧಾಮದ ಮಾರ್ಗ ತೋರಿಸುವುದು, ಎಲ್ಲರಿಗೂ ಗೊತ್ತಾಗಬೇಕು, ಇದೇ ಪುರುಷೋತ್ತಮರಾಗುವ ಸಂಗಮ ಯುಗವಾಗಿದೆ. ಪ್ರಶ್ನೆ: ತಾವು ಮಕ್ಕಳು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಯಾವ ಶುಭಾಶಯಗಳನ್ನು ಕೊಡಬೇಕು? ಮನುಷ್ಯರು ಶುಭಾಶಯ ಯಾವಾಗ ಹೇಳುತ್ತಾರೆ ಅಥವಾ ಯಾವಾಗ ಶುಭಾಶಯಗಳನ್ನು ನೀಡುತ್ತಾರೆ? ಉತ್ತರ: ಯಾವಾಗ ಯಾರಾದರೂ ಜನ್ಮ ಪಡೆಯುತ್ತಾರೆ, ವಿಜಯಿಗಳಾಗುತ್ತಾರೆ, ವಿವಾಹವಾಗುತ್ತಾರೆ ಅಥವಾ ಯಾವುದೇ ದೊಡ್ಡ ದಿನವಾಗತ್ತೆ, ಆಗ ಮನುಷ್ಯರು ಶುಭಾಶಯ ಹೇಳುತ್ತಾರೆ. ಆದರೆ ಅದೇನು ಯಾವುದೂ ಸಹ ಸತ್ಯವಾದ ಶುಭಾಶಯ ಅಲ್ಲ. ತಾವು ಮಕ್ಕಳು ಪರಸ್ಪರದಲ್ಲಿ ತಂದೆಗೆ ಮಕ್ಕಳಾಗಿರುವ ಶುಭಾಶಯ ಕೊಡುತ್ತೀರಾ. ತಾವು ಹೇಳುತ್ತೀರಾ, ನಾವೆಷ್ಟು ಅದೃಷ್ಟವಂತರಾಗಿದ್ದೇವೆ, ಎಲ್ಲ ದುಃಖಗಳಿಂದ ಮುಕ್ತರಾಗಿ ಸುಖಧಾಮದಲ್ಲಿ ಹೋಗುತ್ತೇವೆ. ತಮಗೆ ಹೃದಯ ಹೃದಯದಲ್ಲಿಯೇ ಖುಷಿ ಆಗುವುದು. ಓಂ ಶಾಂತಿ. ಬೇಹದ್ದಿನ ತಂದೆ ಕುಳಿತು ಬೇಹದ್ದಿನ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಪ್ರಶ್ನೆ ಬರತ್ತೆ, ಬೇಹದ್ದಿನ ತಂದೆ ಯಾರು? ಇದಂತೂ ತಿಳಿದುಕೊಂಡಿದ್ದೀರಾ, ಎಲ್ಲರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಅವರಿಗೆ ಪರಮಪಿತ ಎಂದು ಹೇಳುತ್ತೇವೆ. ಲೌಕಿಕ ತಂದೆಗೆ ಪರಮಪಿತ ಎಂದು ಹೇಳುವುದಿಲ್ಲ. ಪರಮಪಿತ ಒಬ್ಬರೇ ಆಗಿದ್ದಾರೆ. ಅವರನ್ನ ಎಲ್ಲ ಮಕ್ಕಳು ಮರೆತಿದ್ದೇವೆ. ಆದ್ದರಿಂದ ಪರಂಪಿತ ಪರಮಾತ್ಮ ದುಃಖಹರ್ತ ಸುಖಕರ್ತ ಯಾರಿದ್ದಾರೆ ಅವರನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಂದೆ ನಮ್ಮ ಎಲ್ಲ ದುಃಖವನ್ನು ಹೇಗೆ ದೂರ ಮಾಡುತ್ತಿದ್ದಾರೆ ಮತ್ತು ಸುಖ ಶಾಂತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಎಲ್ಲರೂ ಸುಖದಲ್ಲಿ ಹೋಗುವುದಿಲ್ಲ. ಕೆಲವರು ಸುಖದಲ್ಲಿ ಹೋಗ್ತಾರೆ, ಕೆಲವರು ಶಾಂತಿಧಾಮದಲ್ಲಿ ಹೋಗ್ತಾರೆ. ಕೆಲವರು ಸತ್ಯಯುಗದಲ್ಲಿ ಪಾತ್ರ ಮಾಡುತ್ತಾರೆ, ಕೆಲವರು ತ್ರೇತಾದಲ್ಲಿ, ಕೆಲವರು ದ್ವಾಪರ ಯುಗದಲ್ಲಿ. ತಾವು ಸತ್ಯಯುಗದಲ್ಲಿ ಇದ್ದಾಗ ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಇರುತ್ತಾರೆ. ಅದಕ್ಕೆ ಹೇಳಲಾಗತ್ತೆ ಈಶ್ವರನ ಮನೆ ಎಂದು. ಮುಸಲ್ಮಾನರು ಯಾವಾಗ ನಮಾಜ್ ಓದುತ್ತಾರೆ ಆಗ ಎಲ್ಲರೂ ಸೇರಿ ಖುದಾ ತಾಲಾನ ಬಂದಗಿ ಮಾಡ್ತಾರೆ, ಅಂದರೆ ಭಗವಂತನ ಆರಾಧನೆ ಮಾಡ್ತಾರೆ. ಏನಕ್ಕೋಸ್ಕರ? ಏನು ಸ್ವರ್ಗಕ್ಕೋಸ್ಕರನ ಅಥವಾ ಭಗವಂತನ ಬಳಿ ಹೋಗ್ಲಿಕ್ಕೋಸ್ಕರನ?
ಅಲ್ಲಾಹನ ಮನೆಗೆ ಬಹಿಷ್ಠ ಅಂತ ಹೇಳಲ್ಲ, ಅಂದರೆ ಭಗವಂತನ ಮನೆ ಪರಮಧಾಮಕ್ಕೆ ಸ್ವರ್ಗ ಎಂದು ಹೇಳುವುದಿಲ್ಲ. ಅಲ್ಲಂತೂ ಆತ್ಮರು ಶಾಂತಿಯಲ್ಲಿ ಇರುತ್ತಾರೆ, ಶರೀರ ಇರುವುದಿಲ್ಲ. ಇದನ್ನು ಸಹ ತಿಳಿದುಕೊಂಡಿರುತ್ತಾರೆ. ಭಗವಂತನ ಬಳಿ ಶರೀರದಿಂದ ಅಲ್ಲ, ಆದರೆ ನಾವಾತ್ಮರು ಹೋಗುತ್ತೇವೆ. ಈಗ ಕೇವಲ ಭಗವಂತನನ್ನು ನೆನಪು ಮಾಡುವುದರಿಂದ ಯಾರೂ ಪವಿತ್ರರಾಗುವುದಿಲ್ಲ. ಅಲ್ಲಾಹನನ್ನ ತಿಳಿದುಕೊಂಡೇ ಇಲ್ಲ ಅಲ್ವಾ? ಅರ್ಥನೇ ಮಾಡಿಕೊಳ್ಳದೆ ಸುಮ್ಮನೆ ಭಗವಂತ ಅಂತ ಹೇಳಿದ್ರೆ ಯಾರೂ ಪವಿತ್ರರಾಗುವುದಿಲ್ಲ. ಈಗಂತೂ ಮನುಷ್ಯರಿಗೆ ಹೇಗೆ ಸಲಹೆ ಕೊಡುವುದು? ತಂದೆ ಸುಖ ಶಾಂತಿಯ ಆಸ್ತಿ ಕೊಡುತ್ತಿದ್ದಾರೆ. ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದು? ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು? ಇದು ಅವರಿಗೆ ಹೇಗೆ ತಿಳಿಸುವುದು? ಸರ್ವಿಸಬಲ್ ಮಕ್ಕಳು ಯಾರಿದ್ದಾರೆ? ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಅವರಿಗೆ ಈ ಚಿಂತನೆ ಇರುವುದು. ತಾವು ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರೇ ತಂದೆಯ ಪರಿಚಯ ತಿಳಿದುಕೊಂಡಿದ್ದೀರಾ. ಬಾಬ್ರೂರು ಬ್ರಾಹ್ಮಣ ಮಕ್ಕಳಿಗೆ ತನ್ನ ಪರಿಚಯ ಕೊಟ್ಟಿದ್ದಾರೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರ ಪಾತ್ರದ ಪರಿಚಯವೂ ಕೊಟ್ಟಿದ್ದಾರೆ. ಈಗ ನಾವು ಮನುಷ್ಯ ಮಾತ್ರರಿಗೆ ತಂದೆ ಮತ್ತು ರಚನೆಯ ಪರಿಚಯ ಹೇಗೆ ಕೊಡೋದು? ಬಾಬಾ ನಮಗೆ ಕೊಟ್ಟಿದ್ದಾರೆ, ನಾವು ಅನ್ಯರಿಗೆ ಹೇಗೆ ಕೊಡೋದು? ತಂದೆ ಎಲ್ಲರಿಗೂ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಆಗ ಭಗವಂತನ ಬಳಿ ಹೊರಟು ಹೋಗುತ್ತೀರಾ. ಗೋಲ್ಡನ್ ಏಜ್ ಅಥವಾ ಸ್ವರ್ಗದಲ್ಲಿ ಎಲ್ಲರೂ ಹೋಗುವುದಿಲ್ಲ. ಅಲ್ಲಂತೂ ಒಂದೇ ಧರ್ಮ ಇರುವುದು. ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ. ಇದರಲ್ಲಿ ಯಾರೂ ಬೇಜಾರಾಗುವ ಮಾತೇ ಇಲ್ಲ. ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ, ಆದರೆ ಶಾಂತಿ ಸಿಗುವುದೇ ಭಗವಂತನ ಮನೆಯಲ್ಲಿ, ಪರಮಧಾಮದಲ್ಲಿ. ಆತ್ಮರೆಲ್ಲರೂ ಬರುತ್ತಾರೆ ಶಾಂತಿಧಾಮದಿಂದ. ಅಲ್ಲಿ ಯಾವಾಗ ಹೋಗ್ತಾರೆ? ಯಾವಾಗ ನಾಟಕ ಪೂರ್ತಿಯಾಗತ್ತೆ. ತಂದೆ ಬಂದಿದ್ದಾರೆ ಪತಿತ ಪ್ರಪಂಚದಿಂದ ಎಲ್ಲರನ್ನೂ ಕರೆದುಕೊಂಡು ಹೋಗಲು. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ, ನಾವು ಶಾಂತಿಧಾಮದಲ್ಲಿ ಹೋಗುತ್ತೇವೆ, ನಂತರ ಸುಖಧಾಮದಲ್ಲಿ ಬರುತ್ತೇವೆ. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಪುರುಷೋತ್ತಮ ಅಂದರೆ ಅರ್ಥ ಉತ್ತಮರಿಗಿಂತ ಉತ್ತಮ ಪುರುಷರು. ಎಲ್ಲಿಯವರೆಗೆ ಆತ್ಮ ಪವಿತ್ರವಾಗುವುದಿಲ್ಲ ಅಲ್ಲಿಯವರೆಗೆ ಉತ್ತಮ ಪುರುಷರಾಗಲು ಸಾಧ್ಯವಿಲ್ಲ. ಈಗ ತಂದೆ ತಮಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳಿ, ಜೊತೆಯಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಈ ಸಮಯದಲ್ಲಿ ಎಲ್ಲ ಮನುಷ್ಯರ ಕ್ಯಾರೆಕ್ಟರ್ ಕೆಟ್ಟು ಹೋಗಿದೆ. ಹೊಸ ಪ್ರಪಂಚದಲ್ಲಂತೂ ಕ್ಯಾರೆಕ್ಟರ್ ಬಹಳ ಫಸ್ಟ್ ಕ್ಲಾಸ್ ಇರುತ್ತೆ. ಭಾರತವಾಸಿಗಳೇ ಶ್ರೇಷ್ಠ ಕ್ಯಾರೆಕ್ಟರ್ ಉಳ್ಳವರಾಗುತ್ತಾರೆ. ಶ್ರೇಷ್ಠ ಕ್ಯಾರೆಕ್ಟರ್ ಉಳ್ಳವಂತಹವರಿಗೆ ಕಡಿಮೆ ಕ್ಯಾರೆಕ್ಟರ್ ಉಳ್ಳವರು ತಲೆಬಾಗುತ್ತಾರೆ.
ಅವರ ಚರಿತ್ರೆಯನ್ನು ವರ್ಣನೆ ಮಾಡುತ್ತಾರೆ. ಇದನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಈಗ ಅನ್ಯರಿಗೆ ತಿಳಿಸುವುದು ಹೇಗೆ? ಯಾವ ಸಹಜ ಯುಕ್ತಿಯನ್ನು ರಚಿಸಬೇಕು? ಇದಾಗಿದೆ ಆತ್ಮರ ಮೂರನೆಯ ನೇತ್ರ ತೆರೆಯುವುದು. ಬಾಬಾರವರ ಆತ್ಮನಲ್ಲಿ ಜ್ಞಾನವಿದೆ. ಮನುಷ್ಯರು ಹೇಳುತ್ತಾರೆ ನಮ್ಮಲ್ಲಿ ಜ್ಞಾನವಿದೆ ಎಂದು. ಅದು ದೇಹಾಭಿಮಾನವಾಗಿದೆ. ಇದರಲ್ಲಂತೂ ಆತ್ಮ ಅಭಿಮಾನಿಗಳಾಗಬೇಕು. ತಂದೆಯ ಬಳಿ ಜ್ಞಾನ ಇದೆ, ಆದ್ದರಿಂದ ಬಂದು ನಾವು ಮಕ್ಕಳಿಗೆ ಕೊಡುತ್ತಾರೆ. ಯಾವಾಗ ತಂದೆ ಬರುತ್ತಾರೆ ಆಗಲೇ ನಮಗೆ ಜ್ಞಾನವನ್ನು ಕೊಡುತ್ತಾರೆ. ಯುಕ್ತಿಯಿಂದ ತಿಳಿಸಬೇಕು. ಅವರಂತೂ ಕೃಷ್ಣನನ್ನ ಭಗವಂತ ಎಂದು ತಿಳಿದುಕೊಂಡಿದ್ದಾರೆ. ಶಿವ ತಂದೆ ಪರಮಾತ್ಮನನ್ನ ತಿಳಿದುಕೊಂಡೇ ಇಲ್ಲ. ಋಷಿ ಮುನಿಗಳು ಹೇಳುತ್ತಿದ್ದರು ನಮಗೆ ಗೊತ್ತಿಲ್ಲ ಎಂದು ತಿಳ್ಕೊಳ್ತಾರೆ. ಮನುಷ್ಯರು ಭಗವಂತ ಆಗಲು ಸಾಧ್ಯವಿಲ್ಲ. ನಿರಾಕಾರ ಭಗವಂತನೇ ರಚಯಿತ ಆಗಿದ್ದಾರೆ. ಆದರೆ ಅವರು ಹೇಗೆ ರಚಯಿತ ಆಗಿದ್ದಾರೆ? ಅವರ ನಾಮ ರೂಪ ದೇಶ ಕಾಲ ಏನಾಗಿದೆ? ಹೇಳ್ತಾರೆ ನಾಮರೂಪದಿಂದ ಭಿನ್ನ ಎಂದು. ಅಷ್ಟು ಅರ್ಥ ಆಗುವುದಿಲ್ಲ. ನಾಮರೂಪದಿಂದ ಭಿನ್ನವಾಗುವ ವಸ್ತು ಹೇಗಿರಲು ಸಾಧ್ಯ? ಅಸಂಭವ. ಒಂದು ವೇಳೆ ಹೇಳ್ತಾರೆ ಕಲ್ಲಲ್ಲಿ ಮುಳ್ಳಲ್ಲಿ ಕಚ್ಚ ಮಚ್ಚ ಅವತಾರ ಎಲ್ಲದರಲ್ಲೂ ಭಗವಂತ ಇದ್ದಾರೆಂದು. ಮತ್ತೆ ನಾಮರೂಪ ಇದೆ ಅಲ್ವಾ, ಬಂತಲ್ವಾ? ಯಾವಾಗ ಏನು ಯಾವಾಗ ಏನು ಹೇಳ್ಬಿಡ್ತಿರ್ತಾರೆ. ತಾವು ಮಕ್ಕಳಿಗೆ ಹಗಲು ರಾತ್ರಿ ಚಿಂತನೆ ನಡೆಯಬೇಕು. ಮನುಷ್ಯರಿಗೆ ನಾವು ಹೇಗೆ ತಿಳಿಸುವುದು? ಮನುಷ್ಯರಿಂದ ದೇವತೆಗಳಾಗುವ ಪುರುಷೋತ್ತಮ ಸಂಗಮ ಯುಗ ಇದಾಗಿದೆ. ಮನುಷ್ಯರು ದೇವತೆಗಳಿಗೆ ನಮನ ಮಾಡುತ್ತಾರೆ. ಮನುಷ್ಯರು ಮನುಷ್ಯರಿಗೆ ನಮನ ಮಾಡುವುದಿಲ್ಲ. ಮನುಷ್ಯರು ಹೋಗಿ ಭಗವಂತ ಮತ್ತು ದೇವತೆಗಳಿಗೆ ನಮನ ಮಾಡುತ್ತಾರೆ. ಮುಸಲ್ಮಾನರು ಸಹ ಪ್ರಾರ್ಥನೆ ಮಾಡುತ್ತಾರೆ, ಅಲ್ಲಾಹನನ್ನು ನೆನಪು ಮಾಡುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಅವರು ಅಲ್ಲಾಹನ ಬಳಿ ಹೋಗಲು ಸಾಧ್ಯವಿಲ್ಲ. ಮುಖ್ಯ ಮಾತಾಗಿದೆ ಭಗವಂತನ ಬಳಿ ಹೇಗೆ ತಲುಪುವುದು ಮತ್ತೆ ಭಗವಂತ ಹೇಗೆ ಹೊಸ ಸೃಷ್ಟಿಯನ್ನು ರಚಿಸುತ್ತಾರೆ, ಈ ಎಲ್ಲ ಮಾತುಗಳನ್ನು ಹೇಗೆ ತಿಳಿಸುವುದು? ಅದಕ್ಕಾಗಿ ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕು. ತಂದೆಯಂತೂ ವಿಚಾರ ಸಾಗರ ಮಂಥನ ಮಾಡುವುದಿಲ್ಲ. ತಂದೆ ವಿಚಾರ ಸಾಗರ ಮಂಥನ ಮಾಡುವ ಯುಕ್ತಿಯನ್ನು ಮಕ್ಕಳಿಗೆ ಕಲಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಕಬ್ಬಿಣದ ಏಜಲ್ಲಿ ತಮೋಪ್ರಧಾನರಿದ್ದಾರೆ. ಅವಶ್ಯವಾಗಿ ಒಂದು ಸಮಯ ಗೋಲ್ಡನ್ ಏಜಲ್ಲಿ ಇದ್ದರು. ಗೋಲ್ಡನ್ ಏಜ್ ಯಾವಾಗಿತ್ತು? ಸ್ವರ್ಗ. ಆಗ ಪವಿತ್ರತೆ ಇತ್ತು. ಪವಿತ್ರ ಪ್ರಪಂಚವೆಂದು ಹೇಳಲಾಗುತ್ತಿತ್ತು. ಪವಿತ್ರತೆ ಮತ್ತು ಅಪವಿತ್ರತೆ ಹೇಗೆ ಚಿನ್ನದಲ್ಲಿ ತುಕ್ಕಿಡಿಯುತ್ತೆ ಅಲ್ವಾ?
ಆತ್ಮವು ಮೊದಲು ಪವಿತ್ರ ಸತೋಪ್ರಧಾನವಾಗಿತ್ತು, ನಂತರ ಅದರಲ್ಲಿ ವಿಕಾರಗಳ ತುಕ್ಕು ಹಿಡಿಯಿತು. ಯಾವಾಗ ತಮೋ ಪ್ರಧಾನರಾದರೂ ಆಗ ತಂದೆ ಬರಬೇಕಾಯಿತು. ತಂದೆಯೇ ಬಂದು ಸತೋಪ್ರಧಾನ ಸುಖಧಾಮವನ್ನು ತಯಾರು ಮಾಡುತ್ತಾರೆ. ಸುಖಧಾಮದಲ್ಲಿ ಕೇವಲ ಭಾರತವಾಸಿಗಳೇ ಇರುತ್ತಾರೆ, ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಹೋಗುತ್ತಾರೆ. ಶಾಂತಿಧಾಮದಲ್ಲಿ ಎಲ್ಲರೂ ಪವಿತ್ರವಾಗಿರುತ್ತಾರೆ. ಮತ್ತೆ ಇಲ್ಲಿ ಬಂದು ನಿಧಾನ ನಿಧಾನವಾಗಿ ಅಪವಿತ್ರರಾಗುತ್ತಾ ಹೋಗುತ್ತಾರೆ. ಪ್ರತಿಯೊಬ್ಬ ಮನುಷ್ಯರು ಸತ್ವ ರಜೋ ತಮೋ ಆಗುತ್ತಾರೆ. ಈಗ ಅವರಿಗೆ ಹೇಗೆ ತಿಳಿಸುವುದು ತಾವೆಲ್ಲರೂ ಅಲ್ಲಾಹನ ಮನೆಯನ್ನ ತಲುಪಬಹುದು ಎಂದು? ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಭಗವಾನು ವಾಚ ಆಗಿದೆ ಅಲ್ವಾ? ನನ್ನನ್ನು ನೆನಪು ಮಾಡುವುದರಿಂದ ಈ ಪಂಚಭೂತಗಳೇನಿವೆ, ಪಂಚಭೂತಗಳು ಬಿಟ್ಟು ಹೋಗುತ್ತವೆ. ತಾವು ಮಕ್ಕಳು ಹಗಲು ರಾತ್ರಿ ಇದೇ ಚಿಂತೆ ಮಾಡಬೇಕಿದೆ, ಚಿಂತೆ ಇರಬೇಕು ಅಂತಾರೆ ಬಾಬಾ. ತಂದೆಗೂ ಸಹ ಚಿಂತೆ ಆಯಿತು ಅಲ್ವಾ? ಅದಕ್ಕೆ ವಿಚಾರ ಬಂತು, ಹೋಗಬೇಕು ಮಕ್ಕಳ ಬಳಿ ಹೋಗಿ ಎಲ್ಲರನ್ನ ಸುಖಿಗಳನ್ನಾಗಿ ಮಾಡಬೇಕೆಂದು. ಜೊತೆಯಲ್ಲಿ ತಾವು ಮಕ್ಕಳು ಸಹ ಸಹಯೋಗಿಗಳಾಗಬೇಕು. ಒಂಟಿಯಾಗಿ ತಂದೆ ಏನು ಮಾಡುತ್ತಾರೆ ಅಂದಾಗ ವಿಚಾರ ಸಾಗರ ಮಂಥನ ಮಾಡಿರಿ. ಏನು ಅಂತಹ ಉಪಾಯವನ್ನು ತೆಗೀಬಹುದಾ? ಮನುಷ್ಯರು ತಕ್ಷಣ ತಿಳ್ಕೋಬೇಕು, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿಯೇ ಮನುಷ್ಯರು ಪುರುಷೋತ್ತಮರಾಗಬಹುದು. ಮೊದಲು ಶ್ರೇಷ್ಠರಿರುತ್ತಾರೆ, ನಂತರ ಕೆಳಗೆ ಬೀಳುತ್ತಾರೆ. ಮೊಟ್ಟ ಮೊದಲು ಬೀಳುವುದಿಲ್ಲ. ಬಂದ ಕೂಡಲೇ ಸತೋಪ್ರಧಾನರಿರುತ್ತಾರೆ, ತಮೋ ಆಗಿರುವುದಿಲ್ಲ. ಪ್ರತಿಯೊಂದು ವಸ್ತು ಮೊದಲು ಸತೋಪ್ರಧಾನ, ನಂತರ ಸತೋ ರಜೋ ತಮೋ ಆಗುವುದು. ಮಕ್ಕಳು ಇಷ್ಟೆಲ್ಲ ಪ್ರದರ್ಶನ ಆದಿ ಮಾಡುತ್ತೀರಾ, ಮತ್ತೆಯೂ ಮನುಷ್ಯರು ಏನು ತಿಳಿದುಕೊಳ್ಳುವುದಿಲ್ಲ. ಮತ್ತಿನ್ನೇನು ಉಪಾಯ ಮಾಡಬೇಕು? ಭಿನ್ನ ಭಿನ್ನ ಉಪಾಯಗಳಂತೂ ಮಾಡುತ್ತಿರಬೇಕು ಅಲ್ವಾ? ಅದಕ್ಕಾಗಿ ಸಮಯವೂ ಸಹ ಸಿಗುವುದು. ತಕ್ಷಣ ಯಾರು ಸಂಪೂರ್ಣರಾಗುವುದಿಲ್ಲ. ಚಂದ್ರನು ಸ್ವಲ್ಪ ಸ್ವಲ್ಪ ಅಂತ ಹೇಳಿ ನಂತರ ಕೊನೆಗೆ ಸಂಪೂರ್ಣ ಚಂದ್ರ ಆಗತ್ತೆ ಅಲ್ವಾ? ನಾವು ಸಹ ತಮೋ ಪ್ರಧಾನರಾಗಿದ್ದೇವೆ, ಮತ್ತೆ ಸತೋ ಪ್ರಧಾನರಾಗುವುದರಲ್ಲಿ ಸಮಯ ಹಿಡಿಸುವುದು. ಅದಂತೂ ಜಡ, ನಾವು ಚೈತನ್ಯವಾಗಿದ್ದೇವೆ. ನಾವು ಅನ್ಯರಿಗೆ ಹೇಗೆ ತಿಳಿಸುವುದು? ಮುಸಲ್ಮಾನರ ಮೌಲ್ವಿ ಯಾರಿರ್ತಾರೆ ಅವರಿಗೆ ತಿಳಿಸ್ಬೇಕು, ತಾವು ಈ ನಮಾಜ್ ಯಾಕೆ ಓದುತ್ತೀರಾ, ಯಾರ ನೆನಪಿನಲ್ಲಿ ಓದುತ್ತೀರಾ? ಈ ವಿಚಾರ ಸಾಗರ ಮಂಥನ ಮಾಡಬೇಕು. ದೊಡ್ಡ ದಿನಗಳಲ್ಲಿ ಅಂದರೆ ಹಬ್ಬ ಹರಿದಿನಗಳಲ್ಲಿ ಪ್ರೆಸಿಡೆಂಟು ಸಹ ಮಸೀದಿಗೆ ಹೋಗ್ತಾರೆ, ಅಂದರೆ ಅವರ ಹಬ್ಬ ಬಂದಾಗ.
ದೊಡ್ಡವರ ಜೊತೆ ಮಿಲನ ಮಾಡ್ತಾರೆ. ಎಲ್ಲ ಮಸೀದಿಗಳು ಮತ್ತೆ ಇರುತ್ತೆ, ದೊಡ್ಡದು ಅಂತ ಒಂದಿರತ್ತೆ, ಅಲ್ಲಿ ಹೋಗ್ತಾರೆ ಈದ್ ಮುಬಾರಕ್ ಕೊಡಲಿಕ್ಕೆ, ಶುಭಾಶಯ ಕೊಡಲಿಕ್ಕೆ. ಈಗ ಶುಭಾಶಯವಂತೂ ಇದಾಗಿದೆ. ಯಾವಾಗ ನಾವೆಲ್ಲರೂ ದುಃಖದಿಂದ ಮುಕ್ತರಾಗಿ ಸುಖಧಾಮದಲ್ಲಿ ಹೋಗುತ್ತೇವೆ. ಆದ್ದರಿಂದಲೇ ಹೇಳಲಾಗುವುದು ಶುಭಾಶಯ ಎಂದು. ಅಂದಾಗ ದುಃಖದ ಅಶಾಂತಿಯಿಂದ ದೂರ ಆಗಿ ಸತ್ಯುಗಕ್ಕೆ ಹೋಗುವ ಶುಭಾಶಯ ಕೊಡಬೇಕು. ನಾವು ಖುಷಿಯ ಸಂದೇಶವನ್ನು ತಿಳಿಸುತ್ತೇವೆ. ಯಾರಾದರೂ ವಿನ್ ಮಾಡಿದ್ರೆ ಶುಭಾಶಯ ಕೊಡ್ತಾರಲ್ವ, ವಿಜಯಿಗಳಾದರೆ. ಕೆಲವ್ರಿಗೆ ವಿವಾಹ ಆದಾಗ ಶುಭಾಶಯ ಕೊಡ್ತಾರೆ, ಸದಾ ಖುಷಿಯಾಗಿರಿ ಅಂತ. ಈಗ ತಮಗೆ ತಂದೆ ತಿಳಿಸುತ್ತಾರೆ ಪರಸ್ಪರದಲ್ಲಿ ತಾವು ಹೇಗೆ ಶುಭಾಶಯ ಕೊಡಬೇಕೆಂದು. ಈ ಸಮಯದಲ್ಲಿ ನಾವು ಬೇಹದ್ದಿನ ತಂದೆಯಿಂದ ಮುಕ್ತಿ, ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ಅಂದಾಗ ತಮಗೆ ಶುಭಾಶಯ ಸಿಗ್ತಾ ಇದೆ. ತಂದೆ ತಿಳಿಸುತ್ತಾರೆ ತಮಗೆ ಶುಭಾಶಯಗಳು. ತಾವು 21 ಜನ್ಮಗಳಿಗಾಗಿ ಪದಮ ಪದಂಪತಿ ಆಗುತ್ತಿದ್ದೀರಾ. ಈಗ ಎಲ್ಲ ಮನುಷ್ಯರು ಹೇಗೆ ತಂದೆಯಿಂದ ಆಸ್ತಿ ಪಡೆಯುವುದು, ಎಲ್ಲರಿಗೂ ಶುಭಾಶಯ ಕೊಡುವುದು ತಮಗೆ ಈಗ ಗೊತ್ತಾಗಿದೆ. ಆದರೆ ತಾವು ಅನ್ಯರಿಗೆ ಶುಭಾಶಯ ಕೊಡುವುದಿಲ್ಲ. ತಮಗೆ ಈಗ ಗೊತ್ತಾಗಿದೆ, ಆದರೆ ಎಲ್ಲರೂ ನಿಮಗೆ ಶುಭಾಶಯ ಹೇಳುವುದಿಲ್ಲ, ನಿಮ್ಮನ್ನು ಅರ್ಥನೇ ಮಾಡಿಕೊಂಡಿಲ್ಲ. ಶುಭಾಶಯ ಯಾವಾಗ ಕೊಡ್ತಾರೆ? ಯಾವಾಗ ಸ್ವಯಂ ತಿಳ್ಕೊಳ್ತಾರೆ ಆಗ ಅವಶ್ಯವಾಗಿ ಕೊಡ್ತಾರೆ. ನಾವು ಕೂಡ ಯೋಗ್ಯ ಇದ್ದೀವಿ ಸುಖ ಶಾಂತಿಯ ಪ್ರಪಂಚದಲ್ಲಿ, ಆಗ ಕೊಡ್ತಾರೆ. ತಾವಂತೂ ಗುಪ್ತವಾಗಿದ್ದೀರಾ, ತಮ್ಮ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಸ್ಪರದಲ್ಲಿ ಶುಭಾಶಯ ಕೊಡಬಹುದು. ಶುಭಾಶಯಗಳು, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ತಾವೆಷ್ಟು ಖುಷಿಯ ಅದೃಷ್ಟವಂತರಾಗಿದ್ದೀರಾ. ಯಾರಿಗಾದ್ರೂ ಲಾಟ್ರಿ ಸಿಕ್ಕಿದ್ರೆ ಅಥವಾ ಮಗು ಜನ್ಮ ಪಡ್ಕೊಂಡ್ರೆ ಹೇಳುತ್ತಾರೆ ಶುಭಾಶಯ ಎಂದು. ಮಕ್ಕಳು ಸಮೀಪವೇ ಇರ್ತಾರೆ, ಮತ್ತೆಯೂ ಶುಭಾಶಯ ಕೊಡ್ತಾರೆ. ತಮಗಂತೂ ಹೃದಯದಲ್ಲಿ ಖುಷಿ ಆಗತ್ತೆ, ಮನ್ಸಲ್ಲೇ ಖುಷಿ ಆಗತ್ತೆ. ತಮಗೆ ಶುಭಾಶಯ ಕೊಡಲಾಗುವುದು, ಯಾಕೆಂದ್ರೆ ತಂದೆ ಸಿಕ್ಕಿದ್ದಾರೆ. ಆ ತಂದೆಯಿಂದ ನಾವು ಆಸ್ತಿಯನ್ನ ಪಡೆಯುತ್ತಿದ್ದೇವೆ. ತಂದೆ ತಿಳಿಸುತ್ತಾರೆ, ತಾವಾತ್ಮರು ಏನು ದುರ್ಗತಿಯನ್ನ ಹೊಂದಿದ್ದೀರಾ, ಈಗ ಸದ್ಗತಿಯನ್ನ ಹೊಂದುತ್ತೀರಾ. ಶುಭಾಶಯವಂತೂ ಇದೊಂದೇ ಎಲ್ಲರಿಗೂ ಸಿಗುವುದು. ಅಂತಿಮದಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ, ಶ್ರೇಷ್ಠಾತಿ ಶ್ರೇಷ್ಠರ್ಯಾರಾಗಿರುತ್ತಾರೆ, ಕೆಳಗಿರುವವರು ಅವರಿಗೆ ಶುಭಾಶಯಗಳನ್ನು ಕೊಡುತ್ತಾರೆ. ಶ್ರೇಷ್ಠ ಇರುವವರಿಗೆ. ತಾವು ಸೂರ್ಯವಂಶಿ ಕುಲದಲ್ಲಿ ಮಹಾರಾಜ ಮಹಾರಾಣಿ ಆಗುತ್ತೀರಾ. ಕೆಳಕುಲದವರು ಶುಭಾಶಯಗಳನ್ನು ಅವರಿಗೆ ಕೊಡುತ್ತಾರೆ ಯಾರು ವಿಜಯ ಮಾಲೆಯ ಮಣಿ ಆಗುತ್ತಾರೆ, ಯಾರು ಪಾಸ್ ಆಗುತ್ತಾರೆ ಅವರಿಗೆ ಶುಭಾಶಯ ಸಿಗುವುದು, ಅವರದೇ ಪೂಜೆಯಾಗುವುದು.
ಆತ್ಮನಿಗೂ ಶುಭಾಶಯ. ಯಾರು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ನಂತರ ಭಕ್ತಿ ಮಾರ್ಗದಲ್ಲಿ ಅವರಿಗೆ ಪೂಜೆಯಾಗುವುದು. ಮನುಷ್ಯರಿಗೆ ಗೊತ್ತೇ ಆಗುವುದಿಲ್ಲ ಯಾಕೆ ಪೂಜೆ ಮಾಡುತ್ತಾರೆ ಎಂದು. ಅಂದಾಗ ತಾವು ಮಕ್ಕಳಿಗೆ ಇದೇ ಚಿಂತೆ ಇರಬೇಕು, ಹೇಗೆ ಎಲ್ಲರಿಗೂ ತಿಳಿಸುವುದು, ನಾವು ಪವಿತ್ರರಾಗಿ ಅನ್ಯರನ್ನ ಹೇಗೆ ಪವಿತ್ರರನ್ನಾಗಿ ಮಾಡುವುದು. ಪ್ರಪಂಚವಂತೂ ಬಹಳ ದೊಡ್ಡದಿದೆ ಅಲ್ವಾ? ಏನ್ ಮಾಡಿದ್ರೆ ಅಂದರೆ ಯಾವ ರೀತಿ ಸೇವೆ ಮಾಡಿದಾಗ ಮನೆ ಮನೆಗೂ ಸಂದೇಶ ತಲುಪಿಸಬಹುದು. ಪ್ಯಾಂಪ್ಲೆಂಟ್ಸ್ ಬೀಳಿಸುವುದರಿಂದ ಎಲ್ಲರಿಗೂ ಸಿಗೋದಿಲ್ಲ. ಮೇಲೆ ಏರೋಪ್ಲೇನಿಂದ ಪ್ಯಾಂಪ್ಲೆಂಟ್ಸ್ ಬೀಳಿಸಿದ್ರೆ ಎಲ್ಲರಿಗೂ ಸಿಗೋದಿಲ್ಲ. ಇದಂತೂ ಒಬ್ಬೊಬ್ಬರಿಗೂ ಕೈಯಲ್ಲಿ ಸಂದೇಶ ಕೊಡಬೇಕಾಗತ್ತೆ. ಈ ಸಂದೇಶ ಪ್ಯಾಂಪ್ಲೆಂಟ್ಸ್ ಬೀಳಿಸಿದ್ರೆ ಏನೋ ಆಯಿತು ಬಿಡಿ ಅಂದ್ಕೊಳ್ತಾರೆ. ಏಕೆಂದರೆ ಅವರಿಗೆ ಬಿಲ್ಕುಲ್ ಗೊತ್ತೇ ಇಲ್ಲ ತಂದೆಯ ಬಳಿ ಹೇಗೆ ತಲುಪುವುದು ಎಂದು. ಹೇಳ್ತಾರೆ ಎಲ್ಲ ಮಾರ್ಗಗಳು ಪರಮಾತ್ಮನ ಜೊತೆ ಮಿಲನ ಮಾಡುವಂತಹದ್ದಿದೆ ಎಂದು. ಆದರೆ ತಂದೆ ಹೇಳುತ್ತಾರೆ, ಈ ಭಕ್ತಿ, ದಾನ, ಪುಣ್ಯ ಜನ್ಮ ಜನ್ಮಾಂತರಗಳಿಂದ ಮಾಡುತ್ತಾ ಬಂದಿದ್ದೀರಾ, ಆದರೆ ಮಾರ್ಗ ಎಲ್ಲಿ ಸಿಕ್ತು? ಹೇಳ್ತಾರೆ ಇದೆಲ್ಲ ಅನಾದಿಯಿಂದ ನಡೆಯುತ್ತಾ ಬಂದಿದೆ ಎಂದು. ಆದರೆ ಎಂದಿನಿಂದ ಪ್ರಾರಂಭವಾಯಿತು? ಅನಾದಿಯ ಅರ್ಥವನ್ನ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಜ್ಞಾನದ ಪ್ರಾರಬ್ಧ 21 ಜನ್ಮಗಳಿಗಾಗಿ ಆಗುವುದು. ಅದಾಗಿದೆ ಸುಖ ಮತ್ತೆ ದುಃಖ, ಅನಂತರ ದುಃಖ ಇರತ್ತೆ. ತಾವು ಮಕ್ಕಳಿಗೆ ಲೆಕ್ಕಾಚಾರ ತಿಳಿಸಲಾಗುವುದು. ಯಾರು ಬಹಳ ಭಕ್ತಿ ಮಾಡಿದ್ದಾರೆ ಅವರು ಬೇಗ ಬೀಕೆ ಆಗ್ತಾರೆ, ಜ್ಞಾನವನ್ನು ಅರ್ಥ ಮಾಡಿಕೊಳ್ತಾರೆ. ಈ ಎಲ್ಲ ರೇಜ್ಗಾರಿ ಮಾತುಗಳು ಒಬ್ಬೊಬ್ಬರಿಗೂ ತಿಳಿಸಲು ಆಗುವುದಿಲ್ಲ. ಅಂದರೆ ಆಳವಾಗಿ ಎಲ್ಲರಿಗೂ ಒಟ್ಟಿಗೆ ತಿಳಿಸ್ಲಿಕ್ಕಾಗೋದಿಲ್ಲ. ಫಸ್ಟು ಜ್ಞಾನ ತಂದೆ ಬಗ್ಗೆ ಹೇಳ್ಕೊಡ್ಬೇಕಾಗತ್ತೆ ಅಲ್ವಾ? ಏನು ಮಾಡೋದು? ಪತ್ರಿಕೆಗಳಲ್ಲಿ ಹಾಕೋದಾ? ಸಮಯ ಅಂತೂ ಇಡ್ಸುತ್ತೆ ಎಲ್ಲರಿಗೂ ಸಂದೇಶ ಕೊಡಲಿಕ್ಕೆ. ಎಲ್ಲರಿಗೂ ಸಂದೇಶ ಅಷ್ಟು ಬೇಗ ಸಿಗುವುದಿಲ್ಲ. ಎಲ್ಲರೂ ಪುರುಷಾರ್ಥ ಮಾಡಲು ತೊಡಗಿದರೆ ಮತ್ತೆ ಸ್ವರ್ಗದಲ್ಲಿ ಬರುತ್ತಾರೆ. ಇದಂತೂ ಸಾಧ್ಯ ಇಲ್ಲ. ಈಗ ತಾವು ಪುರುಷಾರ್ಥ ಮಾಡುತ್ತೀರಾ ಸ್ವರ್ಗಕ್ಕಾಗಿ. ಈಗ ನಮ್ಮ ಧರ್ಮದವರು ಯಾರೆಲ್ಲ ಇದ್ದಾರೆ ಅವರನ್ನು ಹೇಗೆ ತಯಾರು ಮಾಡುವುದು, ಹೇಗೆ ಗೊತ್ತಾಗೋದು, ಯಾರ್ಯಾರು ಟ್ರಾನ್ಸ್ಫರ್ ಆಗ್ತಾರೆ, ಯಾರೆಲ್ಲ ಬೇರೆ ಧರ್ಮಗಳಲ್ಲಿ ಹೋಗ್ಬಿಟ್ಟಿದ್ದಾರೆ, ಮತ್ತೆ ಅವರನ್ನ ಹೇಗೆ ಈ ಕಡೆ ಹೊರತರೋದು. ಹಿಂದೂ ಧರ್ಮದವರು ವಾಸ್ತವದಲ್ಲಿ ದೇವಿ ದೇವತಾ ಧರ್ಮದವರು, ಇದಂತೂ ಯಾರೂ ತಿಳಿದುಕೊಂಡಿಲ್ಲ. ಪಕ್ಕಾ ಹಿಂದೂಗಳಾಗಿದ್ದಾಗ ತಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ. ಈ ಸಮಯದಲ್ಲಂತೂ ಎಲ್ಲರೂ ಪತಿತರಾಗಿದ್ದಾರೆ. ಕರೆಯುತ್ತಾರೆ ಪತಿತ ಪಾವನ ಬನ್ನಿ. ನಿರಾಕಾರ ತಂದೆಯನ್ನು ನೆನಪು ಮಾಡುತ್ತಾರೆ, ಬಂದು ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು.
ಇಷ್ಟು ದೊಡ್ಡ ರಾಜ್ಯ ಹೇಗೆ ಪಡೆದುಕೊಳ್ಳುವುದು? ಭಾರತದಲ್ಲಿ ಈ ಸಮಯದಲ್ಲಂತೂ ಯಾರ ರಾಜ್ಯವೂ ಇಲ್ಲ. ಅವ್ರ ಮೇಲೆ ವಿಜಯ ಪಡೆದು ರಾಜ್ಯ ಪಡೆಯಲು ಯುದ್ಧ ಮಾಡಿ ರಾಜ್ಯವನ್ನ ಪಡೆಯಲಾಗುವುದಿಲ್ಲ. ಮನುಷ್ಯರಿಂದ ದೇವತೆಗಳನ್ನಾಗಿ ಹೇಗೆ ಮಾಡುವುದು ಯಾರಿಗೂ ಗೊತ್ತಿಲ್ಲ. ತಮಗೂ ಸಹ ಈಗ ತಂದೆಯಿಂದ ಗೊತ್ತಾಗುತ್ತಿದೆ. ಅನ್ಯರಿಗೆ ಹೇಗೆ ತಿಳಿಸುವುದು? ಮುಕ್ತಿ, ಜೀವನ್ ಮುಕ್ತಿಯನ್ನ ಪಡೆಯಲು ಪುರುಷಾರ್ಥ ಮಾಡಿಸುವವರು ಬೇಕು ಅಲ್ವಾ? ತಮ್ಮನ್ನ ತಾವು ಆತ್ಮ ಎಂದು ತಿಳಿದು ಅಲ್ಲಾಹನನ್ನ ನೆನಪು ಮಾಡಬೇಕು. ಹೇಳಿ, ತಾವು ಈದ್ ಮುಬಾರಕ್ ಯಾರಿಗೆ ಹೇಳ್ತೀರಾ? ಯಾರಿಗೆ ಈದ್ ಶುಭಾಶಯಗಳು ಹೇಳ್ತೀರಾ? ತಾವು ಭಗವಂತನ ಬಳಿ ಹೋಗ್ತಾ ಇದ್ದೀರಾ ಅನ್ನುವ ನಿಶ್ಚಯ ಪಕ್ಕ ಇದೆಯಾ? ಅದಕ್ಕಾಗಿ ತಾವು ಇಷ್ಟು ಖುಷಿಯಾಗಿರ್ತೀರಾ? ವರ್ಷಗಳಿಂದ ತಾವು ಇದೆಲ್ಲ ಮಾಡ್ತಾ ಬಂದಿದ್ದೀರಾ ಅಲ್ವಾ? ಎಂದಾದ್ರೂ ಭಗವಂತನ ಬಳಿ ಹೋಗಿದ್ದೀರಾ ಅಥವಾ ಇಲ್ವಾ? ತಬ್ಬಿಬ್ಬಾಗ್ಬಿಡುತ್ತಾರೆ. ಅಂದಾಗ ನಾವೇನು ಓದ್ತೀವಿ, ಮಾಡ್ತೀವಿ, ಏನಕ್ಕೋಸ್ಕರ? ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಒಬ್ಬ ಅಲ್ಲಾಹ್ ಆಗಿದ್ದಾರೆ. ಹೇಳಿ, ಅಲ್ಲಾಹನ ಮಕ್ಕಳು ಈಗ ತಾವು ಆತ್ಮ ಆಗಿದ್ದೀರಾ. ಆತ್ಮ ಬಯಸುತ್ತೆ ನಾವು ಭಗವಂತನ ಬಳಿ ಹೋಗಬೇಕೆಂದು. ಆತ್ಮ ಏನು ಮೊದಲು ಪವಿತ್ರವಾಗಿತ್ತು, ಈಗ ಪತಿತ ಆಗಿದೆ. ಈಗ ಇದಕ್ಕೆ ಸ್ವರ್ಗ ಎಂದು ಹೇಳುವುದಿಲ್ಲ. ಎಲ್ಲ ಆತ್ಮರು ಪತಿತರಾಗಿದ್ದಾರೆ. ಪಾವನರೇಗಾಗುವುದು ಭಗವಂತನ ಬಳಿ ಮನೆಗೆ ಹೋಗಲು? ಅಲ್ಲಿ ವಿಕಾರಿ ಆತ್ಮವಂತೂ ಹೋಗಲು ಆಗುವುದಿಲ್ಲ. ನಿರ್ವಿಕಾರಿಗಳಾಗಬೇಕು. ಆತ್ಮ ತಕ್ಷಣ ಸತೋಪ್ರಧಾನ ಆಗುವುದಿಲ್ಲ. ಈ ಎಲ್ಲ ವಿಚಾರ ಸಾಗರ ಮಂಥನ ಮಾಡಲಾಗುವುದು. ಬಾಬರವರಿಗೂ ವಿಚಾರ ಸಾಗರ ಮಂಥನ ನಡೆಯುತ್ತೆ. ಆದ್ದರಿಂದಲೇ ತಿಳಿಸ್ತಾರೆ ಅಲ್ವಾ, ಯುಕ್ತಿಗಳನ್ನು ರಚಿಸಬೇಕು, ಅನ್ಯರಿಗೆ ಹೇಗೆ ತಿಳಿಸುವುದು ಎಂಬ ಯುಕ್ತಿಗಳನ್ನು ರಚಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು. ಹೇಗೆ ತಂದೆಗೆ ವಿಚಾರ ಬಂತು, ನಾನು ಹೋಗಿ ಮಕ್ಕಳನ್ನು ದುಃಖದಿಂದ ಬಿಡಿಸ್ಬೇಕು, ಸುಖಿಗಳನ್ನಾಗಿ ಮಾಡಬೇಕೆಂದು, ಹಾಗೆ ತಂದೆಗೆ ಸಹಯೋಗಿಗಳಾಗಬೇಕು. ಮನೆ ಮನೆಯಲ್ಲಿ ಸಂದೇಶ ತಲುಪಿಸುವ ಯುಕ್ತಿಗಳನ್ನು ರಚಿಸಬೇಕು. ಎರಡನೇದು, ಸರ್ವರ ಶುಭಾಶಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ವಿಜಯ ಮಾಲೆಯ ಮಣಿ ಆಗುವ ಪುರುಷಾರ್ಥ ಮಾಡಬೇಕು, ಪೂಜ್ಯರಾಗಬೇಕು.
ವರದಾನ: ಮಾಡುವಂತಹವರು ಮತ್ತು ಮಾಡಿಸುವಂತಹವರ ಸ್ಮೃತಿಯಿಂದ ಲೈಟ್ನ ಕಿರೀಟಧಾರಿಗಳಾಗಿರಿ. ಮಾಡುವಂಥವರು ನನ್ನ ಆತ್ಮ ಆಗಿದ್ದೇನೆ, ಮಾಡಿಸುವಂತಹವರು ತಂದೆಯಾಗಿದ್ದಾರೆ. ಈ ಸ್ಮೃತಿಯಿಂದ ಪ್ರಕಾಶದ ಕಿರೀಟಧಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ನಾನು ನಿಮಿತ್ತ ಕರ್ಮಯೋಗಿಯಾಗಿದ್ದೇನೆ, ನಾನು ಮಾಡುವಂತಹವನಾಗಿದ್ದೇನೆ, ಮಾಡಿಸುವವರು ತಂದೆಯಾಗಿದ್ದಾರೆ. ಒಂದು ವೇಳೆ ಈ ಸ್ಮೃತಿ ಸ್ವತಃವಾಗಿ ಇತ್ತೆಂದರೆ ಸದಾ ಪ್ರಕಾಶದ ಕಿರೀಟಧಾರಿ ಮತ್ತು ನಿಶ್ಚಿಂತ ಚಕ್ರವರ್ತಿಗಳಾಗುತ್ತೀರಾ. ತಂದೆ ಮತ್ತು ನಾನು, ಮೂರನೆಯವರ್ಯಾರೂ ಇಲ್ಲ. ಈ ಅನುಭೂತಿ ಸಹಜವಾಗಿ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡುತ್ತದೆ. ಯಾರು ಈ ರೀತಿ ನಿಶ್ಚಿಂತ ಚಕ್ರವರ್ತಿಗಳಾಗುತ್ತಾರೆ ಅವರೇ ಮಾಯಾಜೀತ್, ಕರ್ಮೇಂದ್ರಿಯ ಜೀತ್ ಮತ್ತು ಪ್ರಕೃತಿ ಜೀತ್ ಆಗುತ್ತಾರೆ. ಆದರೆ ಒಂದು ವೇಳೆ ಯಾರಾದರೂ ತಪ್ಪಾಗಿಯೂ ಸಹ ಯಾವುದೇ ವ್ಯರ್ಥ ಭಾವವನ್ನು ತಮ್ಮ ಮೇಲೆ ಹೊರೆ ಮಾಡಿಕೊಂಡ್ರೆ, ವ್ಯರ್ಥ ಭಾವದ ಹೊರೆಯನ್ನು ಎತ್ತಿಕೊಂಡರೆ ಕಿರೀಟಕ್ಕೆ ಬದಲಾಗಿ ಚಿಂತೆಯ ಅನೇಕ ಮಂಕರಿಗಳು ತಲೆಯ ಮೇಲೆ ಬರುತ್ತವೆ. ಸ್ಲೋಗನ್: ಸರ್ವ ಬಂಧನಗಳಿಂದ ಮುಕ್ತರಾಗಲು ದೈಹಿಕ ಸಂಬಂಧಗಳಿಂದ ನಷ್ಟಮೋಹ ಆಗಿರಿ. ಸರ್ವ ಬಂಧನಗಳಿಂದ ಮುಕ್ತರಾಗಲು ದೈಹಿಕ ಸಂಬಂಧಗಳಿಂದ ನಷ್ಟಮೋಹ ಆಗಿರಿ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನ ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನ ಜ್ವಾಲಾರೂಪ ಮಾಡಿಕೊಳ್ಳಿ. ಯೋಗದಲ್ಲಿ ಯಾವಾಗ ಎಲ್ಲ ಸಂಕಲ್ಪಗಳು ಶಾಂತವಾಗುತ್ತವೆ, ಒಂದೇ ಸಂಕಲ್ಪವಿರುತ್ತೆ, ತಂದೆ ಮತ್ತು ನಾನು. ಇದಕ್ಕೆ ಪವರ್ಫುಲ್ ಯೋಗ ಎಂದು ಹೇಳಲಾಗುವುದು. ತಂದೆಯ ಮಿಲನದ ಅನುಭೂತಿಯ ವಿನಃ ಬೇರೆ ಎಲ್ಲ ಸಂಕಲ್ಪಗಳು ಸಮಾವೇಶವಾಗಬೇಕು. ಆಗ ಹೇಳಲಾಗತ್ತೆ ಜ್ವಾಲಾರೂಪದ ನೆನಪು, ಅದರಿಂದ ಪರಿವರ್ತನೆ ಆಗುವುದು. ಓಂ ಶಾಂತಿ.